ಸೆಪ್ಟೆಂಬರ್ 4, 5 ಮತ್ತು 6ರಂದು ಮುರುಗಮಲ್ಲ ಅಮ್ಮಾಜಾನ್ ಬಾವಾಜಾನ್ ಗಂಧೋತ್ಸವ ಹಾಗೂ ಉರುಸ್ ಕಾರ್ಯಕ್ರಮ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸುವಂತೆ ದರ್ಗಾ ಕಮಿಟಿ ಮನವಿ. ಚಿಂತಾಮಣಿ: ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪವಿತ್ರ ಯಾತ್ರಾ ಸ್ಥಳವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜ್ರತ್ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಮಹಾಗಂಧೋತ್ಸವ ಸೆಪ್ಟೆಂಬರ್ 4, 5, 6ರಂದು ಅದ್ದೂರಿಯಾಗಿ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಅಮ್ಮಾಜಾನ್ ಬಾವಾಜಾನ್ ರವರ ಕೃಪೆಗೆ ಪಾತ್ರರಾಗುವಂತೆ ದರ್ಗಾ ಕಮಿಟಿಯವರು ಮನವಿ ಮಾಡಿದ್ದಾರೆ. ಚಿಂತಾಮಣಿ ತಾಲೂಕು ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ತಾಣವಾದ ಮುರುಗಮಲ್ಲ ದರ್ಗಾದ ಹಜ್ರತ್ ಶಾಕೇಶಾ ವಲ್ಲಿ ಮತ್ತು ಹಜ್ರತ್ ಸೈಯದ್ ಬೇಬಿ ಅಮ್ಮಾಜಾನ್ ಬಾವಾಜಾನ್ ರವರ ವಾರ್ಷಿಕ ಮಹಾಗಂಧೋತ್ಸವ, ಉರುಸ್ ಹಾಗೂ ಕವಾಲಿ ಕಾರ್ಯಕ್ರಮಗಳು ಸೆಪ್ಟೆಂಬರ್ 4ರಿಂದ 6ರ ತನಕ 3 ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿರುವ ಹಿನ್ನೆಲೆಯಲ್ಲಿ ದರ್ಗಾ ಆವರಣದಲ್ಲಿ ದರ್ಗಾ ಕಮಿಟಿಯಿಂದ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ದರ್ಗಾ ಕಮಿಟಿ ಉಪಾಧ್ಯಕ್ಷ ಮಹಮ್ಮದ್ ಗೌಸ್ ಪಾಷಾ ಮತ್ತಿತರರು ಮಾತನಾಡಿ, ಸೆಪ್ಟೆಂಬರ್ 4, 5 ಮತ್ತು 6ರಂದು ಅದ್ದೂರಿಯಾಗಿ ಅಮ್ಮಾಜಾನ್ ಬಾವಾಜಾನ್ ರವರ ಗಂಧೋತ್ಸವ, ಉರುಸ್ ಹಾಗೂ ಕವಾಲಿ ಕಾರ್ಯಕ್ರಮ ನಡೆಯಲಿದ್ದು, ಈ ಗಂಧೋತ್ಸವ ಕಾರ್ಯಕ್ರಮದಲ್ಲಿ ರಾಜ್ಯ, ಹೊರರಾಜ್ಯ ಹಾಗೂ ದೇಶ ವಿದೇಶಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸುತ್ತಿದ್ದು, ಈಗಾಗಲೇ ದರ್ಗಾ ಆವರಣದಲ್ಲಿ ಕುಡಿಯುವ ನೀರು, ಸ್ವಚ್ಛತೆ, ಶೌಚಾಲಯ, ಊಟದ ವ್ಯವಸ್ಥೆ, ಪಾರ್ಕಿಂಗ್ ಸೇರಿದಂತೆ ಸಕಲ ಸಿದ್ಧತೆಗಳು ಭರದಿಂದ ಸಾಗ್ತಿದ್ದು, ದರ್ಗಾಗೆ ಬರುವ ಭಕ್ತಾದಿಗಳು ಕಡ್ಡಾಯವಾಗಿ ಆಧಾರ್ ಕಾರ್ಡ್ ತರಬೇಕು, ಮಕ್ಕಳ ಬಗ್ಗೆ ಎಚ್ಚರ ವಹಿಸಬೇಕು, ಯುವಕರು ಬೈಕ್ ವೀಲಿಂಗ್ ಮಾಡಬಾರದು, ಪ್ರತಿಯೊಬ್ಬರೂ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಕಾಪಾಡಬೇಕೆಂದು ಮನವಿ ಮಾಡಿದ ಅವರು, ಸೆಪ್ಟೆಂಬರ್ 4ರ ಗುರುವಾರ ಹಜರತ್ ಗೌಸ್ ಪಾಕ್ ರವರ ಧ್ವಜ ಹಾರಿಸುವ ಕಾರ್ಯಕ್ರಮ, ಸೆಪ್ಟೆಂಬರ್ 5ರ ಶುಕ್ರವಾರ ಊರಿನ ಗಂಧೋತ್ಸವ ಹಾಗೂ ಸೆಪ್ಟೆಂಬರ್ 6ರ ಶನಿವಾರ ಸರ್ಕಾರದಿಂದ ಗಂಧೋತ್ಸವ ಹಾಗೂ ರಾತ್ರಿ 10 ಗಂಟೆಗೆ ಕವಾಲಿ ಕಾರ್ಯಕ್ರಮ ನಡೆಯಲಿದ್ದು, ಈ 3 ದಿನಗಳ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಅಮ್ಮಾಜಾನ್ ಬಾವಾಜಾನ್ ರವರ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ದರ್ಗಾ ಕಮಿಟಿಯ ಅಧ್ಯಕ್ಷ ಮಹಮ್ಮದ್ ಅನೀಫ್, ಸದಸ್ಯರಾದ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ಎಂಜಿ ಸುಹೇಲ್ ಅಹಮ್ಮದ್, ಅಮಾನುಲ್ಲಾ, ಜಬೀವುಲ್ಲಾ, ಆರಿಫ್ ಖಾನ್, ಅಲ್ಲಾ ಬಕಾಶ್, ನಜೀರ್, ಅಮೀರ್ ಖಾನ್, ತಲೀಂ ಫಯಾಜ್, ಅಬ್ದುಲ್ ಸಲಾಂ, ಮುರುಗಮಲ್ಲ ದರ್ಗಾ ಸೂಪರ್ವೈಸರ್ ಎಂಎ ತಯೋಬ್ ನವಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
नहीं नहीं, मुँह काढ़े नहीं सर का नीचे। सीधा पकड़ो भैया। हाँ।
ಎಲ್ರಿಗೂ ನಮಸ್ಕಾರ. ಈ ದಿನ ಇಲ್ಲಿ ನಾವು ಸೇರಿರೋದು ಉದ್ದೇಶ ಏನಂದರೆ, ಈ ಬರೋ 5ನೇ ತಾರೀಕು ಮತ್ತು 6ನೇ ತಾರೀಕು ಚಂದಲ್ಲೇ ಶರೀಫ್ ಅಂತ ಒಂದು ಉರುಸ್ ಕಾರ್ಯಕ್ರಮ ಇದೆ. ಇದು ಈ ಸಲ ಬರೋದು ಈದ್ ಮಿಲಾದನ್ನು 1500 ವರ್ಷದಗಳಿದ. ಈ ಸಲ ಆಗೋದು ಈದ್ ಮಿಲಾದು 1500 ದಿನ ಈದ್ ಮಿಲಾದು. ಅದನ್ನೇ ಇವರ ಈ ಅಮ್ಮಾಜಾನ್ ಬಾವಾಜಾನ್ ಉರ್ಸ್ ಯಾವಾಗ ಬರ್ತಾರಂದರೆ ಅದು ಈದ್ ಮಿಲಾದೆ ಅವರ ಇದರಲ್ಲೇ ಬರ್ತದೆ. ಯಾವತ್ತು ಈ ನಮ್ಮ ಈದ್ ಮಿಲಾದ್ ಇದೆ ಆವತ್ತಿನ ಸಭಾವನ್ನು ಊರಿಂದ ಇರ್ತದೆ. 6ನೇ ತಾರೀಕು ಸರ್ಕಾರದ ಇರ್ತದೆ. ಆವತ್ತು ಈ ಕವಾಲಿ ಪ್ರೋಗ್ರಾಮ್ ಇರ್ತದೆ. ಮತ್ತು ನಮ್ಮ ಇದರಲ್ಲಿ ಹೇಳ್ತಾರೆ ಕಲಾಂ ಇರ್ತದಂತ, ಕಲಾಂ ಅಂದರೆ ಕವಾಲಿ ಇದು. ಮತ್ತು ನಾವು ಭಕ್ತಾದಿಗಳನ್ನ ಕೇಳ್ಕೊಂಡು ಅವ್ರನ್ನಲ್ಲಿ ಮನವಿ ಮಾಡೋದೇನೆಂದರೆ, ನಮ್ಮ ಬರೋ ಭಕ್ತಾದಿಗಳು ಬರೋ ಟೈಮ್ನಲ್ಲಿ ಆಧಾರ್ ಕಾರ್ಡ್ ತೊಗೊಂಡು ಬರಬೇಕು. ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಯಾಕಂದರೆ ಜನ ಬರ್ತಾರೆ, ಅವ್ರವ್ರ ಮಕ್ಕಳನ್ನು ಅವರು ಸುಖವಾಗಿ ನೋಡ್ಕೋಬೇಕು. ಯಾಕಂದರೆ ಮೊನ್ನೆ ಇದು ಮುಂಚಿನ ವರ್ಷ ಒಂದು ಮಗುವನ್ನು ಮಿಸ್ ಆಗಿದ್ದಾರೆ. ದಯವಿಟ್ಟು ನೀವು ಇನ್ನೊಂದು ನಾನು ಈ ನಮ್ಮ ನವ ಹುಡುಗರನ್ನ ಹೇಳೋಕ್ಕೊಂದು ಇಷ್ಟಪಡ್ತೀನಿ. ಈ ವೀಲಿಂಗ್ ಮಾಡೋದು ದಯವಿಟ್ಟು ಅದನ್ನು ಬಿಟ್ಬಿಡ್ರೆ. ಯಾಕಂದರೆ ನಾವು ಬರೋದು ದೇವಸ್ಥಾನಕ್ಕೊಂದು ತಗೊಂಡು ಅವ್ರ ಹತ್ರ ತೊಗೊಂಡೋಗೋಕೆ ಬರ್ತೀವಿ ನಾವು. ಅದನ್ನು ಮತ್ತೆ ನಾವು ಇದು ಮಾಡ್ಕೊಂಡು ಹೋಗ್ಬಾರ್ದು. ಅವ್ರ ಹತ್ರ ಬಂದು ಬೇಡ್ಕೊಂಡು ನಮ್ಮ ಏನೋ ಕಷ್ಟ ಸುಖಗಳಿರ್ತದೆ ಅವ್ರ ಹತ್ರ ನಾವು ಬರೋದು, ಅದನ್ನು ನಾವು ತೊಗೊಂಡೋಗ್ಬೇಕು. ನಾವು ಗಮನ ಇಟ್ಬಿಟ್ಟು ಅದನ್ನು ಬರೋವಾಗ ವೀಲಿಂಗ್ ಮಾಡೋದು, ಮತ್ತೊಂದು ಬೇರೆ ಕಡೆ ಇಲ್ಲಿ ಕುಂಟೆ ಇದು ಎಲ್ಲ ಇದೆ, ದಯವಿಟ್ಟು ಅಲ್ಲಿ ಹೋಗ್ಬಾರ್ದು. ಯಾಕಂದರೆ ನೀರಿಂದು ಇದಿದೆ, ಆ ಕಡೆ ಬೆಟ್ಟಗಳ ಮೇಲೆ ಹೋಗೋದು, ಇನ್ನೊಬ್ಬರನ್ನ ನಮ್ಮನ್ನಿಂದ ಬೇರೆಯವ್ರನ್ನ ನಾವು ತೊಂದರೆ ಮಾಡಬಾರ್ದು. ಯಾವ ತೋಟಗಳ ಹತ್ರ ಹೋಗೋದು, ಬರೀ ಇನ್ನೊಂದು ಮಾಡೋದು, ಆ ಥರ ದಯವಿಟ್ಟು ಅದನ್ನು ಮಾಡಬಾರ್ದು. ಯಾಕಂದರೆ ನಾವು ಬರೋದು ದೇವಸ್ಥಾನ ಹತ್ರ. ಯಾಕಂದರೆ ಇಲ್ಲಿ ನೋಡಿ, ಈ ಅಮ್ಮಾಜಾನ್ ಬಾವಾಜಾನ್ ಒಂದು ದರ್ಗಾ ಇದೆ. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಒಂದು ಗೈಮುಖ ಅಂತ ಇದೆ. ಯಾಕಂದರೆ ಮುರುಗಮಲ್ಲ ಅವರ ಚಲಂಕೋಟೆ ಅಂತಾರೆ.
ಯಾಕಂದರೆ ಇಬ್ಬರು ದೇವರಲ್ಲಿ ಇಲ್ಲಿ ಪ್ರತಿಯೊಬ್ಬರೂ ಪ್ರತಿ ಜಾತಿಯವರು ಬರ್ತಾರೆ ಇಲ್ಲಿ. ಬರೀ ಮುಸ್ಲಿಮ್ಸ್ ಅವ್ರಂತಿಲ್ಲ, ಬರೀ ಹಿಂದೂಸ್ ಅಂತಿಲ್ಲ, ಪ್ರತಿ ಜಾತಿಯವರು ಬರ್ತಾರೆ ಇಲ್ಲಿ. ಎಲ್ರಿಗೂ ನಾವು ಅವ್ರ ಹತ್ರ ಬಂದಿದ್ದು ನಾವು ನಮ್ಮ ಕಷ್ಟಗಳು ಹೇಳ್ಕೊಂಡೋಗೋ ನಮ್ಮ ಕಷ್ಟಗಳೆಲ್ಲ ಇದು ಆಗಲಿ ಅಂತ ಬಿಟ್ಟು ನಾವು ಮೀಡಿಯಾ ಮುಖಾಂತರ ನೀವೆಲ್ಲರೂ ಬರೋ 5 ತಾರೀಕು, 6 ತಾರೀಕು 2020-25, ಇದು 5ನೇ ತಾರೀಕು, ಬರೋ 5ನೇ ತಾರೀಕು ಮತ್ತು ಊರನ್ನ ಗಂಧ ಇದೆ. 6ನೇ ತಾರೀಕು ಬಂದು ಸರ್ಕಾರದ ಗಂಧ ಇದೆ. ತಾವು ಮೀಡಿಯಾ ಮುಖಾಂತರ ನೀವೆಲ್ಲರನ್ನ ತರಿಸ್ಬೇಕು ಅಂದ್ಬಿಟ್ಟು ನಮ್ಮ ಕಮಿಟಿ ಪರವಾಗಿ ನಮ್ಮ ಈ ಜಾಮಿಯಾ ಮಸೀದಿ ಕಮಿಟಿಯವರು, ಮತ್ತು ವಿಶೇಷ ಒಂದೇನಪ್ಪ ಅಂದರೆ ನಮ್ಮ ಹಿಂದೂ ಬಾಯಿಗಳು ಮುಸ್ಲಿಮ್ಸ್ ಇದೆಲ್ಲ ಉರುಸೆ ಅಂತ ಹೇಳಲ್ಲ, ಒಂದು ಹಬ್ಬ ಅಂತ ಹೇಳ್ತಾರೆ. ಹಬ್ಬ ಥರ ಈ ಸುತ್ತ 8-10 ಹಳ್ಳಿಗಳಿದೆ. ಉರುಸು ಅಂತ ಹೇಳಲ್ಲ, ನಮ್ಮೂರಲ್ಲಿ ಹಬ್ಬ ಆಗ್ತಾ ಇದೆ, ಅಲ್ಲಿ ಹೋಗ್ಬೇಕು ಅಂದ್ಬಿಟ್ಟು ಕೆಲವರು ಡ್ಯೂಟಿಗೆ ಹೋಗೋರೆಲ್ಲ ರಜೆ ಹಾಕ್ತಾರೆ. ಏನಪ್ಪ ಅಂದರೆ ನಮ್ಮೂರಲ್ಲಿ ಹಬ್ಬ ಆಗ್ತಾ ಇದೆ, ಹಬ್ಬಕ್ಕೆ ಹೋಗ್ಬೇಕು ಅಂತ ಇದನ್ನ ಇದು ಮಾಡ್ತಾರೆ. ದಯವಿಟ್ಟು ನೀವು ಅದನ್ನು ಗಮನ ಇಟ್ಕೊಂಡು ಎಲ್ರಿಗೂ ನಾನು ಮನವಿ ಮಾಡಿ ನಿಮ್ಮ ಮುಖಾಂತರ ನೀವೆಲ್ಲರೂ ತಳಿಸ್ಬೇಕು. ಇದು ನೀವು ಅದರಲ್ಲಿ ನಮ್ಮ ಭಾಗಿಯಾಗಿ ಸಹಾಯ ಮಾಡಬೇಕು ಅಂದ್ಬಿಟ್ಟು ನಿಮ್ಮನ್ನೆಲ್ಲ ಜೈ ಹಿಂದ್, ಜೈ ಕರ್ನಾಟಕ. ಇನ್ನೊಂದು ಊಟದ ವ್ಯವಸ್ಥೆ ಇರ್ತದೆ. ಯಾವಾಗ 3 ದಿವಸನೂ ಊಟ ನಡೀತಾನೆ ಇರ್ತದೆ. ಭಕ್ತಾದಿ ಬರೋವರೆಲ್ಲ ಊಟ ಹಾಕೋತಾರೆ. ಮತ್ತು ಕವಾಲಿಗೆ ಪೆಂಡಾಲ್ ಹಾಕಿದ್ದೀರಿ, ನೀರು ವ್ಯವಸ್ಥೆ ಇರ್ತದೆ ಇರೋದಕ್ಕೆ, ಅದನ್ನು ಏನು ತೊಂದರೆ ಏನಿಲ್ಲ. ಮೂರು ಸ್ವಚ್ಛತೆಯನ್ನು ನೀವು ಕಾಪಾಡ್ಬೇಕು, ನಾವು ಮಾಡ್ತಾ ಇದ್ದೀರಿ, ನೀವು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಯಾಕಂದ್ರೆ ನಾವು ಬರೋ ಭಕ್ತಾದಿಗಳು ತಾವು ನಾವು ಎಲ್ಲಿ ಹಾಕ್ಬೇಕು, ಏನು ಕಸ ಹಾಕ್ಬೇಕು ಅನ್ನೋದೆಲ್ಲ ಅಲ್ಲಿ ತಿನ್ಬಿಟ್ಟು ಅಲ್ಲಿ ಹಾಕ್ಬಿಟ್ರೆ ಯಾರು ಇದು ಮಾಡೋಕ್ಕಾಗಲ್ಲ. ಯಾಕಂದರೆ 2 ದಿವಸದಲ್ಲಿ 1 ಲಕ್ಷ ಜನ ಬಂದು ಹೋಗ್ತಾರೆ. 1 ಲಕ್ಷ ಜನ 2 ದಿವಸನೂ 1 ಲಕ್ಷ ಜನ ಮೇಲೆ ಬಂದು ಹೋಗ್ತಾರೆ. ಅದರಿಂದ ದಯವಿಟ್ಟು ನಾನು ನಿಮ್ಮನ್ನು ಮನವಿ ಮಾಡೋದಂದರೆ ಸ್ವಚ್ಛತೆಯನ್ನು ಕಾಪಾಡಿ.
ನಮಸ್ಕಾರ. 5, 6ನೇ ತಾರೀಕು ಉರುಸ್ ಕಾರ್ಯಕ್ರಮ ಇದೆ. ಈ ಉರುಸ್ ಕಾರ್ಯಕ್ರಮ ಅಮ್ಮಾಜಾನ್ ಬಾವಾಜಾನ್ ಉರುಸು ಯಾವ ಡೇಟ್ ಅಂತ ಯಾರಿಗೂ ಕನ್ಫ್ಯೂಸ್ ಆಗಲ್ಲ. ಯಾಕಂದರೆ ಇದರ ಮೊದಲು ಹಿರಿಯರು ಮೀಲಾದ ನಬಿ ಏನು ನಮ್ಮ ಪೈಗಂಬರ್ ಅವ್ರ ಮೀಲಾದ ನಬಿ ಮಾಡ್ತೀವಿ, ಆ ದಿನ ಉರುಸ್ ಆಗಬೇಕು ಅಮ್ಮಾಜಾನ್ ಬಾವಾಜಾನ್ ಅಂತ ನಿಗದಿತಪಡಿಸಿದ್ದಾರೆ. ಆ ಸಂದರ್ಭಕ್ಕೆ ಆಗುತ್ತೆ. ಮತ್ತು ನಮ್ಮ ಕಮಿಟಿಯವರು ಏನು ಈ ಉರುಸ್ ಕಾರ್ಯಕ್ರಮಕ್ಕೆ ಸುಮಾರು 2 ವರ್ಷದಿಂದ ಇದ್ದಾರೆ. ಅನುದಾನ ಎಷ್ಟು ಬೇಕು ಅಷ್ಟು ಅನುದಾನ ತಂದಿದ್ದಾರೆ. ಯಾಕಂದರೆ ಸಾರ್ವಜನಿಕ ಯಥಾಸ್ಥಿತಿಯಲ್ಲಿನೂ ತೊಂದರೆ ಆಗಬಾರ್ದು ಅಂತ ಹೇಳಿಬಿಟ್ಟು. ಮತ್ತು ಇವಾಗ ನಾವು ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಮಳೆ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಎಲ್ಲ ವಾಟರ್ ಪ್ರೂಫ್ ಆಗಬೇಕಂತ ಹೇಳ್ಬಿಟ್ಟಿದ್ದೆ. ವಾಟರ್ ಪ್ರೂಫ್ ವ್ಯವಸ್ಥೆ ಮಾಡಿದ್ದಾರೆ. ಪಾರ್ಕಿಂಗ್ ವ್ಯವಸ್ಥೆ ಒಳ್ಳೆ ರೀತಿಯಲ್ಲಿ ಮಾಡಿದ್ದೀವಿ. ಮತ್ತು ಈ ಜನ ಬರೋ ಇದಕ್ಕೆ ನಮ್ಮ ಅಧ್ಯಕ್ಷರು ಆ 3 ದಿವಸದ ಊಟದ ವ್ಯವಸ್ಥೆಯನ್ನು ಅವರು ಈ ಕಮಿಟಿ ಅಧ್ಯಕ್ಷರೆಲ್ಲ ಅವರು ಅದು ಇದು ಮಾಡ್ಕೊಂಡಿದ್ದಾರೆ. ನಾವು ಹೇಳಿ ತಿಳಿಯಪಡಿಸೋದೇನೆಂದರೆ, ಯಾರು ಉರ್ಸ್ಗೆ ಬರ್ತೀರಾ, ತನ್ನ ವೇಗ 40ರಿಂದ 50 ವೇಗಕ್ಕೆ ಇಟ್ಕೊಳ್ಳಿ, ಮಕ್ಕಳು ವೀಲಿಂಗ್ ಮಾಡಬೇಡಿ. ಯಾಕಂದರೆ ಇಲ್ಲಿ ಬರೋದು ಆಶೀರ್ವಾದ ತಗೊಂಡೋಗೋಕ್ಕೆ, ಇದಕ್ಕೊಂದು ಕೆಟ್ಟ ಹೆಸರು ತರಬೇಡಿ. ಮುರುಗಮಲ್ಲ ಅಂದರೆ ಒಂದು ಐತಿಹಾಸಿಕವಾದ ಸ್ಥಳವಾಗಿರುತ್ತೆ. ಇಲ್ಲಿ ಮುತ್ತೇಶ್ವರ ಸ್ವಾಮಿ ಮತ್ತು ಅಮ್ಮಾಜಾನ್ ಬಾವಾಜಾನ್ ಇರೋದಕ್ಕೋಸ್ಕರ ನಮ್ಮ ಮುರುಗಮಲ್ಲಾಗ ಒಳ್ಳೆಯ ಹೆಸರಿದೆ. ಈ ಉರುಸ್ ಕಾರ್ಯಕ್ರಮಕ್ಕೆ ಮತ್ತೆ ಕವಾಲಿ ಏರ್ಪಾಟನ್ನು ಮಾಡಿದ್ದಾರೆ. ಆ 5ನೇ ತಾರೀಕು ಊರಿನ ಗಂಧ ಇರುತ್ತೆ, 6ನೇ ತಾರೀಕು ಸರ್ಕಾರ ಬೋರ್ಡ್ರಿಂದ ಗಂಧ ಇರುತ್ತೆ, ಆವತ್ತು ಕವಾಲಿ ಇರುತ್ತೆ. ಬಂದು ಪ್ರತಿಯೊಬ್ಬರು ಇದನ್ನು ವೀಕ್ಷಣೆ ಮಾಡಿ ಸಂತೋಷ ಪಡಿಸು, ಇದಕ್ಕೊಂದು ಐತಿಕ ಘಟನೆ ಏನೂ ಆಗದೆ ಥರ ನೋಡ್ಕೋಬೇಕಂತ ಈ ಸಂದರ್ಭದಲ್ಲಿ ನಾನು ಎಲ್ಲರನ್ನ ಬಯಸ್ತೀನಿ.
इकराम साहब इकराम का भी शुक्रगुजार हूँ। जो उर्स 5 और 6 तारीख को होने वाला है, उस दिन हमारे नबी करीम सल्लल्लाहु अलैहि वसल्लम का पैदाइश का दिन है 5 तारीख के दिन। उसमें अम्मा जान बाबा जान का दरबार हमारे हिंदुस्तान में मशहूर है। यहाँ पर जो भी हजरत आती, ख़वातीन भी आती, हजरात भी आती, मर्द नौजवान भी आती, सबसे हमारी एक आजिज़ाना गुजारिश क्या है बोले तो बेंगलुरु से ले इधर से भी आती, रोड पर व्हीलिंग करना, रोड के अंदर कोई भी शोर शराबा कर ले आना, ये सभी हमारे लिए मुनासिब नहीं है। हमारा इस्लाम क्या बोलता है, सबसे पहले आधा ईमान हमारी पाकी साफी, उसके बाद हमारी इंसानियत। हम यहाँ पर हमारे हिंदू मुस्लिम भाई सभी मिलकर यहाँ के जितने भी खरिये हैं, आजू बाजू के खरिये वाले अम्मा जान बाबा जान के उर्स को एक ईद मनाती। और मुरुगमल्ला नौजवान कमेटी, जामिया मस्जिद नौजवान कमेटी और हमारी मुरुगमल्ले की दरगाह कमेटी का सबका भी यहाँ पर साथ है और हमारे हिंदू भाइयों का भी अच्छे से अच्छा साथ है अन्ना। उसके वास्ते मैं इतना ही बोलना चाहता हूँ, कोई शोर शराबा, कोई यहाँ क्या भी नहीं करना, हर एक चीज़ का इंतज़ाम है। छोटी मोटी गलती होती है, उसे दरकिनार करके इंशाअल्लाह अच्छा काम करेंगे आने वाले ज़िला में। बस अल्लाह के साथ हमें भरोसा रखेंगे।